ನಮಸ್ಕಾರ ಎಲ್ಲರಿಗೂ, Manjula Gowri Channelಗೆ ಎಲ್ಲರಿಗೂ ಸುಸ್ವಾಗತ. ಇಂದು ನಾವು ಬೆಂಗಳೂರಿನಲ್ಲಿರುವ ವಿಧಾನಸೌಧವನ್ನು ವೀಕ್ಷಿಸಲು ಬಂದಿದ್ದೇವೆ. ಗಣೇಶ, ಮಂಜು, ಗೌರಿ ನಾವು ಮೂವರು. ಸೊ ತುಂಬ ಚೆನ್ನಾಗಿತ್ತು ವಿಧಾನಸೌಧ. ಎದುರುಗಡೆ ಡಾಕ್ಟರ್ BR Ambedkar ಅವರ ಸ್ಟ್ಯಾಚು ಇದೆ ನೋಡಿ, ಸಂವಿಧಾನ ರಚನೆಗಾರರು. ಸೊ ವಿಧಾನಸೌಧ ಸುತ್ತಮುತ್ತಲೆಲ್ಲ ವೀಡಿಯೋ ಮಾಡಿಕೊಂಡು ಫೋಟೋನು ತಕ್ಕೊಂಡು, ಸೊ ಆಲ್ಮೋಸ್ಟ್ ಬೆಂಗಳೂರಿನಲ್ಲಿರುವ ಎಲ್ಲರೂ ವಿಧಾನಸೌಧಕ್ಕೆ ಬಂದು ನೋಡ್ಕೊಂಡು ಫೋಟೋ ವಿಡಿಯೋ ಎಲ್ಲ ತಕ್ಕೊಂಡಿರ್ತಾರೆ ಅಂದ್ಕೊಂಡಿದ್ದೀನಿ. ಸೊ ನೀವೆಲ್ಲ ಯಾರ್ಯಾರು ಈ ವಿಧಾನಸೌಧ ನೋಡಿದ್ದೀರಾ ಹಾಗೂ ಇಲ್ಲಿ ಒಂದು ಫೋಟೋ ತಕ್ಕೊಂಡಿದ್ದೀರಾ, ದಯವಿಟ್ಟು ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ವಿಧಾನಸೌಧದ ಎದುರುಗಡೆ ಇರೋದು ಕೂಡ ಇಲ್ಲಿ ಹೈಕೋರ್ಟ್ ಕೂಡ ಇದೆ ನೋಡಿ ವಿಧಾನಸೌಧ. ಈ ವಿಧಾನಸೌಧನ 1952ರಂದು ಕಟ್ಟಕ್ಕೆ ಶುರು ಮಾಡಿದರು. 1956ರಂದು ಈ ವಿಧಾನಸೌಧ ಪೂರ್ಣಗೊಂಡಿದೆ. ಇದರ ನಿರ್ಮಾತೃ ಕೆಂಗಲ್ ಹನುಮಂತಯ್ಯನವರು. ತುಂಬ ಚೆನ್ನಾಗಿ ಕಟ್ಟಿದಾರಲ್ಲ ವಿಧಾನಸೌಧ ನೋಡಿ. ಆಗಿನ 57ನೇ ಇಸ್ವಿಲಿ ಎಷ್ಟು ಬೊಂಬಾಟಾಗಿ ಈ ವಿಧಾನಸೌಧವನ್ನು ನಿರ್ಮಾಣ ಮಾಡಿದ್ದಾರೆ. ಸೊ ಅವ್ರಿಗೊಂದು ಧನ್ಯವಾದಗಳು. ನಾನು ಗೌರಿ ಇಬ್ಬರು ಎದುರುಗಡೆ ವಿಡಿಯೋ ಎಲ್ಲ ತೆಗೆಸ್ಕೊಂಡು ಫೋಟೋ ಕೂಡ, ಅಲ್ಲೂ ಕೂಡ ಫೋಟೋ ಹೊಡೆಯೋರು ಕೂಡ ಇರ್ತಾರೆ. ನಿಮಗೆ ದೊಡ್ಡ ದೊಡ್ಡ ಫೋಟೋಗಳು ಕೂಡ ಮಾಡಿಕೊಡ್ತಾರೆ. ಸೊ ಎದುರುಗಡೆ ಕೆಂಪು ಬಿಲ್ಡಿಂಗ್ ಕಾಣ್ತಾ ಇರೋದು ಹೈಕೋರ್ಟು. ನೋಡಿ, ಮತ್ತೆ ಈ ಕಡೆ ವಿಧಾನಸೌಧ ಎಲ್ಲ ತಕ್ಕೊಂಡು ಮೇಲೆ ಭಾರತ್ ಮಾತೆಯ ಬಾವುಟ ಆಡ್ತಿದೆ. ಈಗ ಗಣೇಶ ಕೂಡ ಗೌರಿ ಕೂಡ ನಾನು ವಿಡಿಯೋ ತೆಗಿತಿದ್ದೀನಿ. ಬೆಂಗಳೂರಿಗೆ ಬರೋರೆಲ್ಲ ವಿಧಾನಸೌಧಕ್ಕೆ ವಿಸಿಟ್ ಮಾಡಿ ನೋಡಿಕೊಂಡೆ ಪ್ರತಿಯೊಬ್ಬರು ಹೋಗ್ತಾರೆ. ಹೊರಗಿಂದ ಬರೋರು, ಬೇರೆ ಊರಿಂದ ಹಾಗೂ ಬೇರೆ ರಾಜ್ಯದಿಂದ. ತುಂಬ ಚೆನ್ನಾಗಿದೆ ಅಲ್ವಾ? ನೋಡಿ, ಮೂವರು ಸೆಲ್ಫಿ ವಿಡಿಯೋ ತಕ್ಕೊಂಡು, ಸೊ ನಮ್ಮ ಮೂವರು ವಿಧಾನಸೌಧಕ್ಕೆ ಬಂದಿದ್ದೀವಿ ಅಂತ ವಿಡಿಯೋ ಹಾಗೂ ಫೋಟೋನ ಸ್ವಲ್ಪ ಮುಂದಕ್ಕೆ ಬಂದು ಇಲ್ಲಿ ತಕ್ಕೋತಾ ಇದ್ದೀವಿ. ಇಲ್ಲಿ ಹೆಲ್ತು ಹೊಸ ಬಸ್ಗಳು ಕೂಡ ಬಿಟ್ಟಿದ್ದಾರೆ. ಸೊ ಇಂದು ಪೂಜೆ ಆಗಿದೆ, ಊರುಗಳಿಗೆಲ್ಲ ಕಳ್ಸೋಕ್ಕೆ ರೆಡಿ ಆಗಿದೆ ನೋಡಿ. ಎದುರುಗಡೆ ಬಸ್ಸೆಲ್ಲ ಹೊಸದಿದೆ. ಇದು ಆರೋಗ್ಯ ಸಂಸ್ಥೆಗೆ ಸರ್ಕಾರದಿಂದ ಕೊಡ್ತಾ ಇರೋದು.
ನೋಡಿ, ಇಲ್ಲಿ ಪಕ್ಕದಲ್ಲಿರೋದೇ ವಿಧಾನಸೌಧದ ಪಕ್ಕದಲ್ಲಿ ವಿಕಾಸಸೌಧ ಇದೆ. ಸೊ ಅದು ತೋರಿಸ್ತೀವಿ ನೋಡಿ. ಇದು ವಿಧಾನಸೌಧ, ಈ ಕಡೆ ಇರೋದೇ ವಿಕಾಸಸೌಧ. ಸೊ ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಿಸೋದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಚಾನಲ್ಗೆ ಏನಾದ್ರು ನೀವು ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲಕನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ, ನಿಮ್ಮ ಫ್ರೆಂಡ್ ಆಗೋರಿಗೆ ಶೇರ್ ಮಾಡಿ. ನೋಡಿ, ಮಹಾತ್ಮ ಗಾಂಧಿಯವರ ಪ್ರತಿಮೆ ಇದೆ. ನಮ್ಮೆಲ್ಲರಿಗೂ 1947 ಆಗಸ್ಟ್ 15ರಂದು ಸ್ವಾತಂತ್ರ್ಯ ತಂದುಕೊಟ್ಟವರು. ಧನ್ಯವಾದಗಳು ಎಲ್ಲರಿಗೂ.